Hey everyone, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. Welcome back to my YouTube channel. So ನೋಡಿರಿ, ಇದು cutlet, vegetable cutlet or tikki, vegetable tikki ಅಂದ್ಕೊಳ್ರಿ. ತುಂಬ ರುಚಿಯಾಗಿದೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಬಿಫೋರ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದಾರ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಹಾಕೋ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ನೋಡಿರಿ ಎಷ್ಟು ಸಖತ್ತಾಗಿ ಬಂದಿದೆ. ಒಳಗಡೆ ಸಾಫ್ಟು, ಹೊರಗಡೆ ಕ್ರಂಚಿ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ನಾನು ನಾಲ್ಕು ತೊಳೆದಿಟ್ಕೊಂಡಿರೋ ಆಲೂಗಡ್ಡೆ ತೊಗೊತಿದ್ದೀನಿ. ಇವಾಗ ಈ ರೀತಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿಕೊಂಡು ಕುಕ್ಕರ್ಗೆ ಬೇಕಾದಷ್ಟು ನೀರು ಹಾಕ್ಕೊಂಡು ಕುದಿಸಿದ್ದೀನಿ. ಕುದ್ಸಾಕಿಟ್ಟಿದ್ದೀನಿ ನೋಡಿರಿ. ಇವಾಗ ಕುದಿಸಿ ತಕ್ಕೋಬೇಕು. ಒಂದು ಅಥವಾ ಎರಡು ವಿಷಲ್ ನೋಡಿಕೊಂಡು ಕುದಿಸ್ಕೋಬೇಕು. ಅದಾದಮೇಲೆ ಇವು ನಾನು ಕಾಯಿಪಲ್ಯ ಎಲ್ಲ ತೊಗೊಂಡಿದ್ದೀನಿ ನೋಡಿ. ತರಕಾರಿ, ಹಸಿ ಬಟಾಣಿ, ಎರಡು ಗಜ್ರಿ, ಆಮೇಲೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಜಿಂಜರ್, ಆಮೇಲೆ ಒಂದು ಸ್ವಲ್ಪ ಪನ್ನೀರ್ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಕುದ್ದಿದೆ ನೋಡಿರಿ ಆಲೂಗಡ್ಡೆ. ಈ ರೀತಿ ನಾನು ಅಷ್ಟೂ ಫೋರ್ಕಿಂದ ಚೆನ್ನಾಗಿ ಮಿಕ್ಸ್ ಇದನ್ನು ಮಾಡ್ಕೋತೀನಿ ನೋಡಿರಿ. ಎಲ್ಲನೂ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೋತೀನಿ. ಸೊ ನೀವು ಕೈಲೇನೂ ಮಾಡ್ಕೋಬೋದು. ಈ ರೀತಿ ಆಗಿದೆ ನೋಡಿರಿ. ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ನಾನು ಸ್ಪೂನ್ಲೆ. ಚೆನ್ನಾಗಿ ಇದು ಆಗಬೇಕದು. ಅದಕ್ಕೆ ಇವಾಗ ನಾವು ಒಂದೊಂದೇ ಎಲ್ಲನೂ ಹಾಕಿ ಹಾಕೋತ ಹೋಗಬೇಕು. ಮೊದಲನೇದಾಗಿ ಜಿಂಜರ್ ಹಾಕ್ತಿದ್ದೀನಿ ನಾನು, ಸಣ್ಣಗೆ ತುರ್ಕೊಂಡಿರೋ ಜಿಂಜರು. ಆಮೇಲೆ ಕೊತ್ತಂಬ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರ ಮುಂದಿದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಪನ್ನೀರ್ ತುರ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಗಜ್ರಿ, ಕ್ಯಾರೆಟನ್ನು ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಕೊತ್ತಂಬರಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿರಿ, ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ರೀತಿ ಬಟಾ ಹಸಿ ಬಟಾಣಿನ ಕುದ್ ನೀರಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಕುದಿಸಿದ್ದೇ ಹಾಕಬೇಕು, ಅಂದರೆ ಟೇಸ್ಟ್ ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ. ಹಸಿ ಬಟಾಣಿ ಹಾಕಿ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ದೀನಿ ನಾನು.
ನಿಂಬೆಹಣ್ಣು ಇಟ್ಟರೆ ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೆ ನಾನು. ನಿಂಬೆಹಣ್ಣು ಹಿಂಡಾದಮೇಲೆ ಆಮೇಲೆ ಹಸಿ ಬಟಾಣಿ ಕುದಿಸ್ಕೊಳ್ತಿದ್ದೀನಲ್ಲ ಅದನ್ನು ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟು ಈರುಳ್ಳಿ ಈರುಳ್ಳಿ ಹಾಕಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡು ಈರುಳ್ಳಿ ಮತ್ತು ಹಸಿ ಬಟಾಣಿ ಕುದಿಸ್ಕೊಂಡಿರೋ ಹಸಿ ಬಟಾಣಿ ತೆಗೆದು ಹಾಕಿದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ನಿಮ್ಗೆ ಎಷ್ಟು ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಳ್ರಿ. ಇವಾಗ ನೀಟಾಗಿ ಕೈಯಿಂದನೇ ಕಲಿಸ್ಕೋತಿದ್ದೀನಿ, ಸ್ಪೂನಿಂದ ಏನು ಕಲಿಸ್ಕೋತಿಲ್ಲ, ನೀಟಾಗಿ ಕೈಯಿಂದ ಎಲ್ಲನೂ ಚೆನ್ನಾಗಿ ಕಲಿಸ್ಕೋತಿದ್ದೀನಿ. ಈ ರೀತಿ ಕಲಿಸ್ಕೋಬೇಕು. ಚ ಎಲ್ಲ ಮಿಕ್ಸ್ ಆಗ್ಬೇಕು ನೋಡಿರಿ. ವೆಜಿಟೇಬಲ್ಸ್ ಆಯಿತು, ಉಪ್ಪಾಯಿತು, ನಿಂಬೆ ಹಣ್ಣೊಂದು ಹುಳಿ ಆಯಿತು, ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿಂದ ಒಂದು ಐದು ಹತ್ತು ನಿಮಿಷ ಬಿಡ್ರಿ, ನಡೀತೆ. ಬಿಟ್ಟರೆ ನಡೆಯುತ್ತೆ, ಬಿಡಲಿಲ್ಲ ಅಂದ್ರೂ ನಡೀತೆ. ನಾನೊಂದು ಐದು ನಿಮಿಷ ಬಿಟ್ಟಿದ್ದೆ. ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬಂದಿದೆ ನೋಡಿರಿ. ಈ ರೀತಿ ಬಂದ್ರೇ ಚೆನ್ನಾಗಿದಾಗುತ್ತೆ. ಇವಾಗ ನಾನು ಆ್ಯಕ್ಚುಲಿ ಬ್ರೆಡ್ ಕ್ರಮ್ಸ್ ಯೂಸ್ ಮಾಡ್ತಾರೆ ಇದಕ್ಕೆ, ಬಟ್ ನಾನು ಬ್ರೆಡ್ ಕ್ರಮ್ಸ್ ಯೂಸ್ ಮಾಡಿಲ್ಲ. ಅದ್ರ ಬದಲಿ ನಾನು ಅವಲಕ್ಕಿ ತೊಗೊಂಡು ಅವಲಕ್ಕಿ ಮಿಕ್ಸಿಗೆ ಸಣ್ಣ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದರದ್ದೇ ಕ್ರಮ್ಸು ಇದನ್ನು ಮಾಡಿಕೊಂಡು ಅದರಿಂದ ಯೂಸ್ ಮಾಡ್ತಿದ್ದೆ ನಾನು. ಇಲ್ಲಿ ಬ್ರೆಡ್ ಕ್ರಮ್ಸ್ ಯೂಸ್ ಮಾಡ್ತಿಲ್ಲ. ಇದೊಂಥರ ಡಿಫ್ರೆನ್ಸ್ ಇರಲಿ, ಡಿಫ್ರೆಂಟ್ ಇರಲಿ ಅಂತ ಇದಕ್ಕೆ ನಾನು ಅವಲಕ್ಕಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕ್ರಮ್ಸ್ ಅಂದರೆ ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಯಾಕಂದರೆ ಡಿಪ್ ಮಾಡಬೇಕಲ್ಲ ಮೈದಾ ಹಿಟ್ಟು, ಈ ರೀತಿ ಮೈದಾ ಹಿಟ್ಟು ತೊಗೊಂಡು ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋತಿದ್ದೀನಿ. ಕನ್ಸಿಸ್ಟೆನ್ಸಿ ಈ ರೀತಿ ತೆಳ್ಳಗೆ ಬರಬೇಕು ನೋಡಿರಿ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು. ಇವಾಗ ತವಾ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ನಾನು ಶಾಲೋ ಫ್ರೈ ಮಾಡ್ಕೋತಿದ್ದೀನಿ, ಡೀಪ್ ಫ್ರೈ ಮಾಡ್ಕೋತಿದ್ದಿಲ್ಲ. ಯಾಕೆಂದರೆ ಡೀಪ್ ಫ್ರೈ ಒಂದು ಸುಮ್ಮನೆ ಎಣ್ಣೆ ಜಾಸ್ತಿ ಅಂದರೆ ಮತ್ತು ಮನೇಲೆಲ್ಲ ಸ್ವಲ್ಪ ಸುಮ್ಮನೆ ಕೆಮ್ಮು ಅದು ಬರಬಾರ್ದಲ್ವ. ಸೊ ಇಲ್ಲಿ ನಾನು ಶಾಲೋ ಫ್ರೈ ಮಾಡ್ತಿದ್ದು ಮಾ ಆ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಶಾಲೋ ಫ್ರೈ, ಡೀಪ್ ಫ್ರೈ ಮಾಡ್ತಿಲ್ಲ ಇಲ್ಲಿ. ಶಾಲೋ ಫ್ರೈ ಮಾಡೋದ್ರಿಂದ ತುಂಬ ಹೆಲ್ದಿನೂ ಹೆಲ್ತಿ ಹೆಲ್ತೂ ಚೆನ್ನಾಗಿರುತ್ತೆ, ಅಂದರೆ ಹೆಲ್ದಿನೂ ಫುಡ್ ಆಗುತ್ತೆ ಇದು. ಸೊ ಅದಕ್ಕಾಗಿ ನಾನು ಶಾಲೋ ಫ್ರೈ ಮಾಡ್ತಿದ್ದೀನಿ. ಈ ಥರ ಮೊದಲು ಮೈದಾ ಹಿಟ್ಟಲ್ಲಿ ನೆನೆಸ್ಕೊಂಡು ಅವಲಕ್ಕಿ ಕ್ರಮ್ಸ್ ಮಾಡ್ಕೊಂಡಿದ್ದೀನಲ್ಲ, ಸಣ್ಣ ಮಿಕ್ಸಿ ಮಾಡ್ಕೊಂಡಿದ್ದೀನಲ್ಲ, ಅದರಲ್ಲಿ ಎದ್ದಿ ಪ್ಯಾನಲ್ಲಿ ಎಣ್ಣೆ ಹಾಕಿದ್ದೀನಲ್ಲ, ಅದಕ್ಕೆ ಎರಡು ಸೈಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕು ನಾವು, ಅಥವಾ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಎರಡು ಸೈಡೂ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಅದು ಟೇಸ್ಟ್ ಹತ್ತುತ್ತೆ. ಇಲ್ಲ ಅಂದರೆ ಚೆನ್ನಾಗಿ ಬೆಂದಿರಲ್ಲ ಅದು. ಚೆನ್ನಾಗಿ ಶಾಲೋ ಫ್ರೈ ಮಾಡಿಸ್ಕೋಬೇಕು, ಎರಡು ಸೈಡು ಚೆನ್ನಾಗಿ ಶಾಲೋ ಫ್ರೈ ಮಾಡ್ಕೋಬೇಕು. ಸೊ ನೋಡಿರಿ ಎಷ್ಟು ಚೆಂದ ಗೋಲ್ಡನ್ ಬ್ರೌನ್ ಬಂದಿದೆ. ಅದನ್ನು ಇವಾಗ ಹಾಕಿದ್ದೀನಿ. ಸೊ ಇವಾಗ ನಾನು ಪ್ಲೇಟಿಗೆ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಟೊಮೆಟೊ ಸಾಸ್ ಹಾಗೂ ಮಯೋನೀಸ್ ಎರಡೂ ಹಚ್ಕೊಂಡು ತಿನ್ನಲಿಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ ಸರ್ವಿಸ್ ಮಾಡಲಿಕ್ಕೆ ಪ್ಲೇಟಿಂಗ್ ಮಾಡ್ಕೋತಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿರಿ. ಕ್ರಂಚಿಯಾಗಿ ಒಳಗೆ ಹೊರಗಡೆ ಕ್ರಂಚಿಯಾಗಿ ಒಳಗಡೆ ಸಾಫ್ಟ್ ಸಾಫ್ಟು ಆಲೂಗಡ್ಡೆ ಬಟ್ ಹಸಿ ಬಟಾಣಿ ಮೀನ್ಸ್ ಕುದಿಸ್ಕೊಂಡಿರೋ ಬಟಾಣಿ, ಗಜ್ರಿ ಇವೆಲ್ಲ ಸೇರಿಕೊಂಡು ಬಾ ಬಾ ಎಷ್ಟು ನೋಡಿದ್ರೇ ಬಾಯಲ್ಲಿ ನೀರು ಇರ್ತಿದೆ. ನಿಮಗೂ ಹಾಗೆ ಅನಿಸ್ತಿದೆಯಲ್ಲ? ಸೊ ಒಂದು ಸಲ ಮನೇಲೇ ಟ್ರೈ ಮಾಡಿರಿ, ತುಂಬ ರುಚಿಯಾಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಾದರೂ ಆಗಲಿ, ಈವ್ನಿಂಗ್ ಸ್ನ್ಯಾಕ್ಸನ್ನು ಆಗಲಿ ತುಂಬ ರುಚಿಯಾಗಿರುತ್ತೆ. ಶಾಲೋ ಫ್ರೈ ಆಗಿರೋದ್ರಿಂದ ಮಸ್ಟ್ ಟ್ರೈ ಅಂತ, ಮನೆಯಲ್ಲಿ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಸಣ್ಣ ಮಕ್ಕಳು ತುಂಬ ಇಷ್ಟಪಡ್ತಾರೆ, ದೊಡ್ಡೋರು ಇಷ್ಟಪಡ್ತಾರೆ. ಸೊ ನಾ ಮಾಡೋ ರೆಸಿಪಿ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಆರಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮರಿಬೇಡಿ. Thanks for watching. Bye.